ಒತ್ತಿ ಇಟ್ಕೊಳಕ ಬೆಳ್ಳಿನ ಬೇಕು ಬಂಗಾರನ ಬೇಕು ಅಂತಿದ್ದಿಲ್ಲ.
ಬೆಳ್ಳಿನ ಬೇಕು. ಒತ್ತಿ ಇಟ್ಕೊಳ್ಳಾಕ ಬೆಳ್ಳಿನ ಬೇಕು ಬಂಗಾರನ ಬೇಕು ಅಂತಿದ್ದಿಲ್ಲ.
ಎಲ್ಲಿ ಹರಿಲಾರದ ಕಾಲ್ಮರಿ ಇದ್ರು ಅವನ್ನ ಒತ್ತಿ ಇಟ್ಕೊಂಡು ರೊಕ್ಕ ಕೊಡ್ತಿತ್ತು ಮುದುಕಿ ಅಂತ.
ಎಲ್ಲಿ ಹರಿಲಾರ್ದ ಕಾಲ್ಮರ್ಗಿ ಇದ್ರು ಅವನ ಒತ್ತಿ ಇಟ್ಟುಕೊಂಡು ರೊಕ್ಕ.
ಹರಿಲಾರದಂಥ
ಎಲ್ಲಿ
ಎಲ್ಲಿ ಹರಿಲಾರದಂಥ ಕಾಲ್ಮರಿ ಇದ್ರು ಅವನ್ನ ಒತ್ತಿ ಇಟ್ಕೊಂಡು ರೊಕ್ಕ ಕೊಡ್ತಿತ್ತು ಮುದುಕಿ ಅಂತ ನೆನೆ ನೆನೆಸಿ ಸಾಯ್ತಾರ. ಅಂತಾಕಿ ಹೆಣ ಎಬ್ಬಾಕತ್ತಿರಲ್ಲೋ ಹುಚ್ಚುಳೆ ಮಕ್ಕಳ.
ಎಲ್ಲಿ ಹರಿಲಾರ್ದಂತ ಕಾಲ್ಮರಿ ಇದ್ರು ಅವನ ಒತ್ತಿ ಇಟ್ಟುಕೊಂಡು ರೊಕ್ಕ ಕೊಡ್ತಿತ್ತು ಮುದುಕಿ ಅಂತ ನೆನೆ ನೆನೆಸಿ ಸಾಯ್ತಾರ. ಅಂತಾಕಿ ಹೆಣ ಎಬ್ಸಾಕತ್ತೀರಲ್ಲೋ ಐವೇಕ್ ನನ್ನ
ಎಬ್ಸಾಕಲ್ಲ, ಎಬ್ಬಾಕ್ ಹತ್ತಿರಲ್ಲೋ.
ಅಂತಾಕಿ ಹೆಣ ಎಬ್ಬಾಕತ್ತೀರಲ್ಲೋ ಐವೇಕಿ ನನ್ನ ಮಕ್ಕಳ.
ಕೆಂಚಣ್ಣವ್ರ, ಇವರು ನಿಷೇಧ ಯಾರ್ಯಾರ ಹಣ ಎಬ್ಬಿಸಿ ಒಗಿತಾರೋ ಏನೋ, ಕತ್ಲು ಬೇರೆ ಆಗೈತಿ. ಈ ಗಾಳ್ಯ,
ಏ ಗಾಳ್ಯ ಕೆಂಚಣ್ಣ, ಇಲ್ಲಿ ಇವ್ನು ನೋಡಿ.
ಏ ಗಾಳ್ಯ, ಈ ಬಲಕಿಂದ ಗದ್ಗಿ ಹೊಡೀರಿ.
ಏ ಅಲ್ಲ, ಇಲ್ಲಿ ಕೇಳ್ರಿ ಇಲ್ಲಿ ಕೆಂಚಣ್ಣರ, ಇವ್ರವ್ರ ನಿಷೇಧ ಇನ್ನು ಯಾರ್ಯಾರು ಹೆಣ ಎಬ್ಬಿ ಹೋಗಿತಾರ ಏನ ಇವ್ರು?
ಕೆಂಚಣ್ಣ, ಇವ್ರ ನಿಷೇಧ ಈ ಯಾರ್ಯಾರ ಹೆಣ ಎಬ್ಬಿಸಿ ಒಗಿತಾರೋ ಏನೋ.
ಕತ್ಲು ಬ್ಯಾರೆ ಆಗೈತಿ. ಏ ಗಾಳ್ಯ, ಈ ಬಲಕಿನ ಗತಿ ಹೊಡೀರಿ.
ಏ ಕತ್ಲು ಬ್ಯಾರೆ ಆಗೈತಿ.
ಏ ಗಾಳ್ಯಾ,
ಏ ಗಾಳ್ಯ, ಈ ಬಲಕಿಂದ ಗದ್ದಿಗೆ ಹೊಡೀರಿ.
ನೀವು ಹೆಣ ಎಬ್ಬ ತನಕ ನಾವು ಇಲ್ಲೇ ಕುಂಡಿರ್ತೇವೆ.
ನೀವು ಹೆಣ ಎಬ್ಸೋ ತನಕ ನಾವು ಇಲ್ಲೇ ಕುಂಡಿರ್ತೇವೆ.
ಎಬ್ಬ ಎಬ್ಬ ತನಕ, ಎಬ್ಸೋ ತನಕ ಅಲ್ಲ, ಎಬ್ಬೋ ತನಕ.
ಎಬ್ಸೋ ತನಕ, ಎಬ್ಬು ತನಕ.
ನೀವು ಹೆಣ ಎಬ್ಬು ತನಕ ನಾವು ಇಲ್ಲೇ ಕುಂಡಿರ್ತೇವೆ.
ಬರ್ರಿ ಕೆಂಚಣ್ಣವ್ರು.
ಬರ್ರಿ ಬರ್ರಿ ಕೆಂಚಣ್ಣರ ಬರ್ರಿ.
ಅದು ತೆಗಿಯೋ ತನಕ.
ಹಾ, ಆಕಳೆ ಹಣವ್ಯಾ ಇದ ಗದ್ದಿಗೆ ಅಂತ ತಗೋ, ಗುದ್ಲಿ ತಗೋ. ಸಲಿಕೆ ತಾಯಿಲೆ ಹರಿ ಎಲ್ಲಿ ಹೋಗಿರ್ಲಿ?
ಸಾವ್ಕಾರ, ಇಲ್ಲಿ ಕುಂದ್ರದ್ ಬ್ಯಾಡ ಬರ್ರಿ. ಮೊದ್ಲ ಕೆಂಪ ತಗೊಳಿನ ಮಂದಿ ನೀವು, ಮತ್ತು ಬಸ್ಸ ಬಂದು ಬಡಗ್ ಹಿಡ್ಕೊಂಡಾಳ. ಅಮಾಸೆ ಒಂದು ಸನ್ಯಾಕ ಬಂದೈತಿ.
ಅಮಾವಾಸ್ಯೆ ಒಂದು ಸನೇಕ ಬಂದೈತಿ.
ಅಮಾಸೆ ಒಂದು ಸನ್ಯಾಕ.